ಇದು ಇತಿಹಾಸದಲ್ಲೇ ಅತ್ಯಂತ ಕೆಟ್ಟ ಪಲಾಯನ ಯೋಜನೆಯೇ? ಇಂದು ಡಿಸೆಂಬರ್ 5, 2025. ನ್ಯೂಜಿಲೆಂಡ್ ಪೊಲೀಸರು ಪ್ರಸ್ತುತ ಬಹಳ ಮುಜುಗರದ ಕಾಯುವಿಕೆಯಲ್ಲಿ ಸಿಲುಕಿದ್ದಾರೆ. ಕಳ್ಳನೊಬ್ಬ ಜೇಮ್ಸ್ ಬಾಂಡ್ ಚಿತ್ರದಿಂದ ಸ್ಫೂರ್ತಿ ಪಡೆದ ಅತ್ಯಂತ ಬೆಲೆಬಾಳುವ ಫ್ಯಾಬರ್ಜೆ ಪೆಂಡೆಂಟ್ ಅನ್ನು ನುಂಗಿದಿಟ್ಟಿದ್ದಾನೆ. ಕಳ್ಳನನ್ನು ಬಂಧಿಸಿದ ಪೊಲೀಸರಿಗೆ ಸಾಕ್ಷ್ಯವು ಅವನ ಹೊಟ್ಟೆಯೊಳಗೆ ಹೋಗಿದೆ ಎಂದು ಅರಿವಾಯಿತು. ಈಗ ಆ ಕದ್ದ ವಸ್ತುವನ್ನು ಮರುಪಡೆಯಲು ಪ್ರಕೃತಿ ತನ್ನ ಕೆಲಸ ಮಾಡುವವರೆಗೆ ಕಾಯುವುದನ್ನು ಬಿಟ್ಟು ಪೊಲೀಸರಿಗೆ ಬೇರೆ ದಾರಿಯಿಲ್ಲ. ಈ ಸುದ್ದಿಯ ಒಂದು ನಿಮಿಷದ ಸಂಕ್ಷಿಪ್ತ ವರದಿ. ವಿವರವಾದ ವರದಿಗಾಗಿ ಮುಂದೆ ನೋಡಿ. ಈ ವಿಚಿತ್ರ ಘಟನೆ ನ್ಯೂಜಿಲೆಂಡ್ನಲ್ಲಿ ನಡೆದಿದೆ. ಅಪರೂಪದ ಮತ್ತು ಬೆಲೆ ಬಾಳುವ ಆಭರಣಗಳ ಕಳ್ಳತನಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಶಂಕಿತನೊಬ್ಬರನ್ನು ಬಂಧಿಸಿದರು. ಕದ್ದ ವಸ್ತುಗಳಲ್ಲಿ ಜೇಮ್ಸ್ ಬಾಂಡ್ ಚಲನಚಿತ್ರ ಆಕ್ಟೋಪಸ್ಸಿಗೆ ಸಂಬಂಧಿಸಿದ Fabergé Egg ಆಕಾರದ ವಿಶೇಷ ಪೆಂಡೆಂಟ್ ಕೂಡ ಇತ್ತು. ಸಾವಿರಾರು ಡಾಲರ್ ಮೌಲ್ಯದ ಈ ಪೆಂಡೆಂಟ್ ರತ್ನಗಳಿಂದ ಕೂಡಿದೆ. ಶಂಕಿತನನ್ನು ಬಂಧಿಸುವಾಗ ಸಾಕ್ಷ್ಯವು ಅವನ ಹೊಟ್ಟೆಯೊಳಗೆ ಹೋಗಿದೆ ಎಂದು ಅಧಿಕಾರಿಗಳಿಗೆ ತಿಳಿಯಾಯಿತು. ವ್ಯಕ್ತಿ ಪ್ರಸ್ತುತ ಪೊಲೀಸ್ ಕಸ್ಟಡಿಯಲ್ಲಿದ್ದು ವೈದ್ಯಕೀಯ ನಿಗಾವಲ್ಲಿದ್ದಾನೆ. ವಸ್ತುವು ನೈಸರ್ಗಿಕವಾಗಿ ಹೊರಬರುವವರೆಗೆ ಕಾಯುತ್ತೇವೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಈ ಪ್ರಕ್ರಿಯೆಗಾಗಿ ಶಂಕಿತನನ್ನು ಮತ್ತು ಅವನ ಬಾತ್ರೂಮ್ ಚಟುವಟಿಕೆಗಳನ್ನು ನಿರಂತರವಾಗಿ ಮೇಲ್ವಿಚಾರಣೆ ಮಾಡಬೇಕಾಗುತ್ತದೆ.